ನಿನ್ನೆಯಷ್ಟೇ ಸಂಸತ್ನಲ್ಲಿ phone tapping ವಿಷಯದಲ್ಲಿ pegasus ಪ್ರಕರಣ ಹಿಡಿದು ಗಲಾಟೆ ಎಬ್ಬಿಸಿದ್ರು ಪ್ರತಿಪಕ್ಷ ನಾಯಕರು. ಆದ್ರೆ ಇವತ್ತು ಅದೇ ಇಸ್ರೇಲಿ ಬೇಹುಗಾರಿಕೆಯಲ್ಲಿ ರಾಜ್ಯದ ಮೂವರು ದಿಗ್ಗಜರ ಹೆಸರು ತಳುಕು ಹಾಕಿಕೊಂಡಿದೆ. ಅಷ್ಟಕ್ಕೂ ಏನಿದು pegasus? ಸಂಸತ್ನಲ್ಲಿ ನಡೆದ ಚರ್ಚೆಗೂ ಕರ್ನಾಟಕ ನಾಯಕರ ಹೆಸರು ತಳುಕು ಹಾಕಿಕೊಂಡಿದ್ ಹೇಗೆ ಅನ್ನೋದ್ರ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
Karnatakaದಲ್ಲೂ ಇಸ್ರೇಲಿ ಬೇಹುಗಾರಿಕೆ pegasus ಸದ್ದು. ಫೋನ್ ಟ್ಯಾಪಿಂಗ್ನಲ್ಲಿ ಮೂರು ಪಕ್ಷದ ನಾಯಕರ ಹೆಸರು ತಳುಕು. ರಾಜ್ಯ ರಾಜಕಾರಣದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ phone tapping ಪ್ರಕರಣ ಸಂಚಲನ ಸೃಷ್ಟಿಸಿತು. kumaraswamy ಸಿಎಂ ಆಗಿದ್ದ ಅವಧಿಯಲ್ಲಿ ಸರ್ಕಾರ ಶೇಕ್ ಆಗ್ತಿದೆ ಅಂತ ಗೊತ್ತಾದಾಗ ಹಲವು ನಾಯಕರ ಫೋನ್ ಕದ್ದಾಲಿಕೆ ಆರೋಪಕ್ಕೂ ಗುರಿಯಾಗಿದ್ರು. ಈಗ ಇಸ್ರೇಲ್ನ ಬೇಹುಗಾರಿಕಾ ಸಾಫ್ಟ್ವೇರ್ ಪೆಗಾಸಸ್ನಲ್ಲಿ ರಾಜ್ಯದ ಪ್ರಮುಖ ರಾಜಕಾರಣಿಗಳ phone tapping ಬಗ್ಗೆ ವರದಿಯಾಗಿದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಾಯಕರ ಫೋನ್ ಟ್ಯಾಪ್ ಆಗಿದೆ ಅಂತ ಅಂತಾರಾಷ್ಟ್ರೀಯ ಪತ್ರಿಕೆಗಳು ವರದಿ ಮಾಡಿವೆ. ಎಚ್ಡಿಕೆ ಸರ್ಕಾರದ ಪತನದ ಹಿಂದೆಯೂ pegasus. kumaraswamy ಸರ್ಕಾರದ ಪತನದ ಹಿಂದೆಯೂ pegasus ಇತ್ತು. Siddaramaiah, ಪರಮೇಶ್ವರ್, kumaraswamy ಫೋನ್ ಕದ್ದಾಲಿಕೆ ಆಗಿತ್ತು. ಅಷ್ಟೇ ಯಾಕೆ, ಅತೃಪ್ತ ಶಾಸಕರ ಫೋನ್ಗಳು, ಬೆಂಗಳೂರು, ಮುಂಬೈ ರಾಜಕೀಯ ಚಟುವಟಿಕೆಗಳ ಬಗ್ಗೆ ವಿಶ್ವಾಸಮತ ಯಾಚನೆ ದಿನಗಳಲ್ಲಿ ಫೋನ್ಗಳ ಕದ್ದಾಲಿಕೆ ಆಗಿದೆ ಅನ್ನೋದು ಹೊಸ ಸುದ್ದಿ. ಅಷ್ಟೇ ಅಲ್ಲ, Siddaramaiah, ಪರಮೇಶ್ವರ್, ಎಚ್ಡಿಕೆ ಪಿಎಗಳ ಜೊತೆ ಮಾಜಿ ಪ್ರಧಾನಿ ದೇವೇಗೌಡ ಭದ್ರತಾ ಸಿಬ್ಬಂದಿ ಫೋನ್ ಕದ್ದಾಲಿಕೆ ಆಗಿತ್ತಂತೆ. ಫೋನ್ ಟ್ಯಾಪ್ ನಿಜ, ಆದ್ರೆ ತನಿಖೆಯಿಂದ ಲಾಭವಿಲ್ಲ. ನ್ಯೂಸ್ ಏಟೀನ್ ಕನ್ನಡಕ್ಕೆ ಎಚ್ಡಿಕೆ ಎಕ್ಸ್ಕ್ಲೂಸಿವ್ ಹೇಳಿಕೆ.
ನಮ್ಮ ಫೋನ್ಗಳು ಟ್ಯಾಪ್ ಆಗಿರತಕ್ಕಂಥದ್ರಲ್ಲಿ ಸಂಶಯ ಏನಿಲ್ಲ. ಆ ತನಿಖೆ ಮಾಡಿಸಿ ಅದರಿಂದ ಸಿಗೋದೇನು ನಿಮಗೆ? ಆಯ್ತಪ್ಪ, ತನಿಖೆ ಕೇಂದ್ರ ಸರ್ಕಾರ ಒಪ್ಕೋತಾರೆ. ಅಲ್ಟಿಮೇಟ್ಲಿ ಏನು ಆ ತನಿಖೆಯಿಂದ ಏನು ಸಾಧನೆ ಮಾಡ್ತೀರಿ? ಇಲ್ಲ ಯಾರಿಗಾದ್ರೂ ಶಿಕ್ಷೆ ಕೊಡ್ತೀರಾ? ಏನೂ ಆಗೋದಿಲ್ಲ.
ಫೋನ್ ಟ್ಯಾಪ್ ಗಂಭೀರ ಪ್ರಕರಣ ಚರ್ಚೆ ಆಗಬೇಕು. pegasus ಬಗ್ಗೆ ತನಿಖೆಗೆ siddaramaiah ಒತ್ತಾಯ.
Demand an enquiry to the, the whole matter by a high level enquiry. See, this dirty game has to be stopped. Should not play this type of dirty game. Should not play, commit crimes in this manner.
ಅಷ್ಟಕ್ಕೂ ಏನಿದು pegasus? ಫೋನ್ ಟ್ಯಾಪಿಂಗು ಪೆಗಾಸಸ್ಗೂ ಏನಂಟು? ಸಂಸತ್ನಲ್ಲೂ ಯಾಕಿಷ್ಟು pegasus ಪ್ರಕರಣ ಕಾವೇರ್ತಿದೆ ಅಂತ ನೋಡೋದಾದ್ರೆ, pegasus ಮೂಲತಃ ಇಸ್ರೇಲ್ ದೇಶಕ್ಕೆ ಸೇರಿದ್ದು. ಇಸ್ರೇಲ್ನ ಎನ್ಎಸ್ಒ ಗ್ರೂಪ್ ಸಿದ್ಧಪಡಿಸಿದ ಸ್ಪೈವೇರ್ ತಂತ್ರಜ್ಞಾನ. ಅಂತಾರಾಷ್ಟ್ರೀಯ ಮಟ್ಟದ ಗೌಪ್ಯ ಮಾಹಿತಿಗಳನ್ನ ಹೊರಗೆಡವಲು ಬಳಕೆ ಮಾಡಲಾಗ್ತಿದೆ. pegasus software ಮೂಲಕ ಕಂಪ್ಯೂಟರ್, ಮೊಬೈಲ್ ನಂಬರ್ಗಳನ್ನ ಟ್ಯಾಪ್ ಮಾಡಿ ಮಾತುಕತೆ, ದಾಖಲೆಗಳ ವಿವರಗಳನ್ನೆಲ್ಲ ಕದಿಯಬಹುದು. ಅಕ್ರಮವಾಗಿ ಕಲೆ ಹಾಕಿದ ಮಾಹಿತಿಗಳನ್ನ ಮಾರಾಟ ಮಾಡಬಹುದು. ಒಂದು pegasus ಸ್ಪೈವೇರ್ಗೆ ಎಪ್ಪತ್ತು ಲಕ್ಷ ಬೆಲೆ ಇದೆ. ಒಂದು ಪೆಗಾಸಸ್ನಿಂದ ಹಲವು ಮೊಬೈಲ್ ಟ್ರ್ಯಾಪ್ ಮಾಡಬಹುದು. ಮೊದಲು ಭಯೋತ್ಪಾದನೆ ಪತ್ತೆಗೆ pegasus ಸ್ಪೈವೇರ್ ತಂತ್ರಜ್ಞಾನ ಬಳಸಲಾಗ್ತಿತ್ತು. ಅಪರಾಧ ಪ್ರಕರಣಗಳ ಪತ್ತೆಗೆ ಕೂಡ ಬಳಕೆ ಆಗ್ತಿತ್ತು. ಈಗ ಸರ್ಕಾರ ತನಿಖಾ ಸಂಸ್ಥೆಗಳಿಗೂ ಬಳಕೆ ಆಗ್ತಿದೆ.
ಇದೇ ಇಸ್ರೇಲಿ ಗೂಢಾಚಾರಿಕೆ ಸಾಫ್ಟ್ವೇರ್ ಬಳಸಿ ನಮ್ಮ ನಾಯಕರ ಫೋನ್ ಕದ್ದಾಲಿಕೆ ಆಗಿದೆ. ಕದ್ದಾಲಿಕೆ ಮಾಡಿರೋದು ಬಿಜೆಪಿ ಸರ್ಕಾರದವರೇ. ಇದು ಅಪರಾಧ, ಹೀಗಾಗಿ ತನಿಖೆ ಆಗಬೇಕು ಅನ್ನೋದು ಕಾಂಗ್ರೆಸ್ನವರ ಒತ್ತಡ. ನಿನ್ನೆ ಲೋಕಸಭೆ ಕಲಾಪದಲ್ಲೂ ಇದೇ ವಿಷಯ ಇಟ್ಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳು ನಡೆದಿತ್ತು. ಇವತ್ತು ಆಗ್ತಿದೆ.
कि चुनी हुई सरकारों को खरीद फरोख्त के माध्यम से गिराने के षड्यंत्र में pegasus स्पाईवेयर का इस्तेमाल किया गया ताकि कांग्रेस की कोएलिशन सरकार को कर्नाटक में गिराया जा सके।
ಒಟ್ನಲ್ಲಿ phone tapping ವಿಷಯ ಮತ್ತೆ ಮುನ್ನೆಲೆಗೆ ಬಂದಿದೆ. Bureau report, news eighteen Kannada.
Congress ಒಳಗೂ ಭಿನ್ನಾಭಿಪ್ರಾಯಗಳಿವೆ ಅನ್ನೋದು ಅಧಿಕೃತವಾಗಿದೆ. Siddaramaiah, ಡಿಕೆಶಿ ಅವರೇ ಭಿನ್ನಾಭಿಪ್ರಾಯಗಳಿದೆ ಅನ್ನೋದನ್ನ ಒಪ್ಪಿಕೊಂಡಿದ್ದಾರೆ. ದೆಹಲಿಯಲ್ಲಿ ರಾಹುಲ್ ಗಾಂಧಿ ಮನೆಯಲ್ಲಿ ನಡೆದ ಮಾತುಕತೆಯ ಇನ್ಸೈಡ್ ಮಾಹಿತಿ ನಿಮ್ಮ ಮುಂದೆ.
ಯಡಿಯೂರಪ್ಪ ನಾಯಕತ್ವ ಬದಲಾದ್ರೆ ಬಿಜೆಪಿ ಉಳಿಯೋದು ಕಷ್ಟ ಅನ್ನೋದನ್ನ ಬಿಜೆಪಿ ನಾಯಕರು, ಮಠಾಧೀಶರುಗಳೇ ಹೇಳ್ತಿದ್ದಾರೆ. ಇದನ್ನೇ ಲಾಭ ಮಾಡಿಕೊಂಡು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರಲು ಡಿಕೆ ಶಿವಕುಮಾರ್ ಮತ್ತು Siddaramaiah ಸೇರಿ ಕೈ ನಾಯಕರು ಹಠಕ್ಕೆ ಬಿದ್ದಿದ್ದಾರೆ. ಆದರೆ ಡಿಕೆಶಿ ಮತ್ತು Siddaramaiah ಮಧ್ಯೆ ಹೊಂದಾಣಿಕೆ ಇಲ್ಲದೆ ಸಮಸ್ಯೆಗಳು ಸೃಷ್ಟಿಯಾಗಿದೆ. ಎಲ್ಲದಕ್ಕೂ ಬ್ರೇಕ್ ಹಾಕೋದಕ್ಕೆ ರಾಹುಲ್ ಗಾಂಧಿ ಇವತ್ತು Siddaramaiah ಮತ್ತು ಡಿಕೆಶಿಯನ್ನ ಮುಖಾಮುಖಿ ಕೂರಿಸಿ ಮೀಟಿಂಗ್ ಮಾಡಿದ್ರು. ಮೂಲಗಳ ಪ್ರಕಾರ ರಾಹುಲ್ ಮನೆಯಲ್ಲಿ ಆದ ಪ್ರಮುಖ ಚರ್ಚೆಗಳು ಅಂದ್ರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತನ್ನಿ, ಅದಕ್ಕೆ ನಮ್ಮಿಂದ ಎಲ್ಲ ರೀತಿಯ ಸಹಕಾರ ಇದೆ. ಮೊದಲು ನಿಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಬೇಕು. ನೀವಿಬ್ಬರು ಒಂದಾದ್ರೆ ಸರ್ಕಾರ ರಚನೆ ಕಷ್ಟ ಅಲ್ಲ. ಮುಖ್ಯಮಂತ್ರಿ ಅಭ್ಯರ್ಥಿ ಗಲಾಟೆ ಇಲ್ಲಿಗೆ ನಿಲ್ಲಿಸಿ. ಪಕ್ಷದಲ್ಲಿ ಏನೆಲ್ಲ ಬದಲಾವಣೆ ಬೇಕೋ ಮಾಡಿ, ಉಸ್ತುವಾರಿಗಳ ಗಮನಕ್ಕೆ ತಂದು ಕೆಲಸ ಮಾಡಿ, ಮತ್ತೆ ಭಿನ್ನಾಭಿಪ್ರಾಯಗಳು ಏಳದಂತೆ ಎಚ್ಚರ ವಹಿಸಿ. ಹೀಗೆ Siddaramaiah ಮತ್ತು ಡಿಕೆ ಶಿವಕುಮಾರ್ಗೆ ರಾಹುಲ್ ಗಾಂಧಿ, ರಣದೀಪ್ ಸುರ್ಜೇವಾಲಾ, ಕೆಸಿ ವೇಣುಗೋಪಾಲ್ ಸೇರಿದಂತೆ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಹಲವು ನಾಯಕರು ಕಿವಿ ಮಾತು ಹೇಳಿದ್ದಾರಂತೆ. ಸಭೆ ಬಳಿಕ ಮಾತನಾಡಿದ Siddaramaiah, ಭಿನ್ನಾಭಿಪ್ರಾಯಗಳಿರೋದು ನಿಜ, ಅದನ್ನ ಬಗೆಹರಿಸಿಕೊಳ್ತೀವಿ ಅಂತ ಬಹಿರಂಗವಾಗಿ ಹೇಳಿದ್ರು.
ನಮ್ಮಲ್ಲಿ ಯಾವುದೇ ಡಿಫರೆನ್ಸ್ ಇಲ್ಲ. ಸಣ್ಣ ಪುಟ್ಟ ಡಿಫರೆನ್ಸ್ಗಳಿರ್ತವೆ, ಅವೆಲ್ಲ ಬಗೆಹರಿಸ್ತಕ್ಕಂಥದ್ದು. ಡೆಮಾಕ್ರಸಿನಲ್ಲಿ ಸಣ್ಣ ಪುಟ್ಟ ಡಿಫರೆನ್ಸ್ಗಳು ಇರಲೇಬೇಕಾಗ್ತದೆ. ಅದರ್ವೈಸ್ ಡೆಮಾಕ್ರಸಿ ಅಂತ ಕರೆಯಕ್ಕೆ ಬರೋದೇ ಇಲ್ಲ. ಎಲ್ಲರೂ ಕೂಡ ಒಂದು ವಾಯ್ಸ್ನಿಂದ ಇರಕ್ ಭಾರಿ ಕಷ್ಟ. ಈಗ ರಾಹುಲ್ ಗಾಂಧಿ ಅವರು ನೀವು ಒಟ್ಟಾಗಿ ಹೋಗ್ಬೇಕು, Karnatakaದಲ್ಲಿ ಒಳ್ಳೆ ವಾತಾವರಣ ಇದೆ, ಅಧಿಕಾರಕ್ಕೆ ಮತ್ತೆ ತರಬೇಕು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ನಾವು ಇದಕ್ಕೆ ಈ ಅಡ್ವೈಸ್ ಏನ್ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು, ಅದಕ್ಕೆ ಒಪ್ಕೊಂಡಿದ್ದೀವಿ ಅಷ್ಟೇ.
ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದಷ್ಟು ಬದಲಾವಣೆ ಮಾಡುವುದಕ್ಕೂ Siddaramaiah ಮತ್ತು ಡಿಕೆ ಶಿವಕುಮಾರ್ ಹೈಕಮಾಂಡ್ ಒಪ್ಪಿಗೆ ಪಡೆದಿದ್ದಾರಂತೆ. ಕೆಪಿಸಿಸಿಗೆ ನೂತನ ಪದಾಧಿಕಾರಿಗಳ ನೇಮಕ ಆಗಲಿದೆ. ಕಾಂಗ್ರೆಸ್ ಒಳಗೆ ವಿವಿಧ ಸಮಿತಿಗಳ ರಚನೆ ಆಗಲಿದೆ. ಬಿಜೆಪಿ ಜೆಡಿಎಸ್ನಿಂದ ಕಾಂಗ್ರೆಸ್ ಸೇರುವವರ ಪಟ್ಟಿಗೆ ಒಪ್ಪಿಗೆ ಸಿಕ್ಕಿದ್ದು, ಹನ್ನೆರಡಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಅಧ್ಯಕ್ಷರ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗದ ಅಧ್ಯಕ್ಷರ ಬದಲಾವಣೆ, ಮಹಿಳಾ ಘಟಕ, ಸೇವಾದಳ ಅಧ್ಯಕ್ಷರನ್ನ ಬದಲಾವಣೆ ಬಗ್ಗೆಯೂ ಚರ್ಚೆಯಾಗಿದ್ದು, ಪಕ್ಷ ಸಂಘಟನೆ, ಸಭೆ, ಸಮಾವೇಶ ಆಯೋಜನೆ ಬಗ್ಗೆಯೂ ಮಾತುಕತೆ ನಡೆಸಿದ್ದಾರೆ. ಈ ಏಳು ವಿಚಾರಗಳು ರಾಹುಲ್ ಗಾಂಧಿ ಮತ್ತು ದೆಹಲಿ ನಾಯಕರ ಮುಂದೆ ಡಿಕೆಶಿ Siddaramaiah ಚರ್ಚೆ ಮಾಡಿದ್ದು, ಶೀಘ್ರದಲ್ಲೇ ಕಾಂಗ್ರೆಸ್ನಲ್ಲೂ ಬದಲಾವಣೆಗೆ ನಿರ್ಧಾರ ಮಾಡಲಾಗಿದೆಯಂತೆ.
ಕಲೆಕ್ಟಿವ್ ಲೀಡರ್ಶಿಪ್ ಅಲ್ಲಿ ನಂಬಿಕೆ ಇರುವಂತದ್ದು. ಚುನಾವಣೆ ಕೂಡ ಸಾಮೂಹಿಕ ನಾಯಕತ್ವದಲ್ಲಿ ನಾವು ಹೋಗ್ತೇವೆ. ಬರೀ ಒಬ್ರು ಇಬ್ರು ಅಂತಲ್ಲ, ನಮ್ಮಲ್ಲಿ ಒಂದು ಡಜನ್ ಲೀಡರ್ಸ್ ಇದ್ದಾರೆ. ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಎಲೆಕ್ಷನ್ ಮಾಡ್ತೇವೆ. ಜನ ಇವತ್ತು ನಮ್ಮನ್ನ ತರಬೇಕು ಅಂತೇಳಿ ನಿಂಬಾಯಲ್ಲೇ ಹೇಳಿಸ್ತಾ ಇದ್ದಾರೆ.
ಸೊ ಯಡಿಯೂರಪ್ಪ ಕುರ್ಚಿ ಅಲುಗಾಡುತ್ತಿದ್ದಂತೆ ರಾಜ್ಯ ಕಾಂಗ್ರೆಸ್ ನಾಯಕರು ಫುಲ್ ಅಲರ್ಟ್ ಆಗ್ತಿದ್ದಾರೆ. ಒಟ್ನಲ್ಲಿ ಬಿಜೆಪಿ ಸರ್ಕಾರವನ್ನ ಕಿತ್ತಾಕಿ ಕಾಂಗ್ರೆಸ್ ಅಧಿಕಾರಕ್ಕೆ ತರೋದಷ್ಟೇ ಈಗ ಕೈ ನಾಯಕರಿಗಿರೋ ಸವಾಲು. Bureau report, news eighteen Kannada.
ಅಗ್ರ ರಾಷ್ಟ್ರೀಯ ವಾರ್ತೆ ಮುಂದುವರಿಯುತ್ತೆ ಬ್ರೇಕ್ ಆದ್ಮೇಲೆ.